ಉಂಟು. ಮುಂದಿನ ಭಾಗ ವರ್ಣನೆ ಎಂಬುದು ಒಂದು ಅನಿವಾರ್ಯವಾಗಿ ಯಕ್ಷಗಾನ ಮತ್ತು ತಾಳಮದ್ದಲೆಗಳಲ್ಲಿ ಅನಿವಾರ್ಯ ಅಂಗ, ಘಟಕ. ಆ ವರ್ಣನೆಯನ್ನು ಮಾಡುವಾಗಲೂ ಪಾತ್ರ, ಪಾತ್ರದ ಸ್ವಭಾವ, ಸ್ಥಾಯಿ ಭಾವ ಇದನ್ನೆಲ್ಲ ನಾವು ಗಮನಿಸಿಕೊಳ್ಬೇಕು. ಸಾತ್ವಿಕ ಪಾತ್ರ ಒಂದು ಹೆಣ್ಣನ್ನು ವರ್ಣನೆ ಮಾಡುವುದು ಬೇರೆ, ರಾಕ್ಷಸಿ ಪಾತ್ರ, ತಾಮಸ ಪಾತ್ರ ಅಂತ ನಾವೇನು ಹೇಳ್ತೇವೆ ಅದನ್ನು ವರ್ಣನೆ ಮಾಡುವ ಶೈಲಿಯಿಂದ, ಸ್ವರದಿಂದ, ಅದರ ಫ್ಲೋದಿಂದ ಎಲ್ಲದಿಂದಲೂ ವ್ಯತ್ಯಾಸ ಬರ್ತದೆ. ಇಲ್ಲಿ ಒಂದು ಸಾತ್ವಿಕ ಪಾತ್ರ, ಒಂದು ಪ್ರಬುದ್ಧ ಪಾತ್ರ, ರುಕ್ಮಾಂಗದ ಕಾಡಿನಲ್ಲಿ ಮೋಹಿನಿಯನ್ನು ಮೊದಲ ಬಾರಿಗೆ ನೋಡಿದಾಗ, ಅದು ಸಾಧಾರಣ ತಾಳಮದ್ದಲೆಯಲ್ಲಿ ನಾವು ಈಗ ನಡೀತಾ ಇರುವ ತಾಳಮದ್ದಲೆಗಳ ಪ್ಲಾಟಲ್ಲಿ ತಗೊಳ್ಳೋದಿಲ್ಲ. ಆ ತಕೊಂಡ ಭಾಗದ್ದು, ಆ ಮೋಹಿನಿಯನ್ನು ನೋಡಿದ ಭಾಗದಲ್ಲಿ ಅವಳ ಸೌಂದರ್ಯಾತಿಶಯವನ್ನು ನೋಡಿ ವರ್ಣಿಸುವ ಭಾಗ ಉದಿಸಿದನೆ ಹಿಮಕರಣಿದೇನಿದು, ಅದನ್ನು ಹರೀಶ್ ಆಚಾರ್ಯ ಇವರು ಪ್ರಸ್ತುತಪಡಿಸ್ತಾರೆ. ಆಗ ಕೌರವನಿಗೂ ತೊಡಕಾಯಿತು. ನಾವು ಸಮಯ ಮಿತಿ ಕೊಟ್ಟು ಮತ್ತು ತುಂಬ ವಿಸ್ತಾರವಾಗಿ ಹೇಳುವಾಗ ಏನೆಲ್ಲ ಬೇಕಿತ್ತು ಎಂಬುದನ್ನು ಹೇಳ್ತಾ ಬರ್ತಾ ಇದ್ದೇವೆ. ಅದು ನಮಗೂ ಗೊತ್ತು. ಅಂದರೆ ನಿಮಗೇ ಹೇಳಿದ್ದು ಅಂತಲೂ ನೀವು ತಿಳಿಬೇಕಾಗಿಲ್ಲ, ಯಾರೂ ಕೂಡ ನಿಮ್ಮ ಅರ್ಥಕ್ಕೆ ಪರ್ಟಿಕ್ಯುಲರ್ ಕಮೆಂಟು ಅಲ್ಲ. ಈ ವಿಧದಿಂದ ಹೇಳುವಾಗ ಗಮನಿಸಬೇಕಾದ್ದೇನು, ಸರಿಪಡಿಸಬೇಕಾದ್ದೇನು ಅಂತ ಎಲ್ಲರಿಗೂ ಸೇರಿ ಹೇಳುವುದಾದ್ರಿಂದ ಇವತ್ತಿನ ನಿಮ್ಮ ಪ್ರೆಸೆಂಟೇಷನ್ಗೆ ಕಮೆಂಟ್ ಬಂತು ಅಂತ ಯಾರು ಅದನ್ನು ನೆಗೆಟಿವ್ ಆಗಿ ಸ್ವೀಕರಿಸಬೇಕಾಗಿಲ್ಲ. ಒಂದು 5ರಿಂದ 6 ನಿಮಿಷದಲ್ಲಿ ಪದ್ಯ ಮುಗಿದ ಮೇಲೆ ವರ್ಣನೆಯನ್ನು ಮಾಡಬೇಕು ಅಂತ ಇವತ್ತಿನ ಸಮಯ ಪರಿಮಿತಿಯಲ್ಲಿ ಕೇಳಿಕೊಳ್ತೇನೆ.
ಹಿಂದಿನದು ಬಿಡಬಹುದು, ಅಲ್ಲಿಂದ ಮತ್ತಿನ್ನದು ಬೇಕಾದರೆ ಕೊಡಬಹುದು.
ಅದು ನೋಡಿದಲ್ಲಿಂದಲೇ ನಿಮಗೆ ವರ್ಣನೆ ಮುಖ್ಯ ಆದ್ದರಿಂದ ನೋಡಿದಲ್ಲಿಂದಲೇ ಯಾವುದು
ಉದಯಿಸಿದನೇ ಹಿಮಕರನಿದೇನಿದು. ಉದಿಸಿದನೇ ಹಿಮಕರನಿದೇನಿದು, ಹೃದಯದೊಳು ಮನ ಕುಮುದ ಮರಳಿದೆ, ಹೃದಯದೊಳು ಮನ ಕುಮುದ ಮರಳಿದೆ. ವಿಧುವು ಉದಿಪನೆ ಸುರ ಸುದತಿ ವದನ ಸರೋಜವೋ ವಿಧು ಪಗಲಿನುಳ್ ಉದಿಪನೆ ಸುರ ಸುದತಿ ವದನ ಸರೋಜವೋ ವಿಧು ಪಗಲಿನೊಳುದಿಪನೆ ಸುರ ಸುದತಿ ವದನ ಸರೋಜವೋ ಉದಿಸಿದನೆ ಹಿಮಕರನಿದೇನಿದು ಹೃದಯದೊಳು ಮನ ಕುಮುದ ವರಣಿದೆ ವಿಧುವು ಪಗಲಿನೊಡುತಿ ಬಲಿ ಸುರ ಸುದತಿ ಬದನ ಸರೋಜವು. ಆ ಆ
ಬೇಟೆಗಾಗಿ ಬಂದವನು ನಾನು. ಬೇಟೆಯನ್ನು ಮುಗಿಸಿ ವಿಶ್ರಾಂತಿಯ ಸಮಯದಲ್ಲಿ ಕೇಳಿಸಿದಂತಹ ಗಾನವನ್ನು ಹಿಡಿದು, ಸ್ವರದ ಮೂಲವನ್ನು ಹಿಡಿದು ಹೊರಟದ್ದು. ಇಂತಹ ಸೌಂದರ್ಯದ ರಾಶಿಯನ್ನು ನಾನು ಕಾಣುತ್ತಾ ಇದ್ದೇನೆ. ಈ ಹಗಲಿನ ಹೊತ್ತಿನಲ್ಲಿ ಬೆಳಕೆ ಸೋಕದಂತಹ ದಟ್ಟವಾದ ಅರಣ್ಯ, ಈ ಅರಣ್ಯದ ಈ ದಟ್ಟತೆಯೇ ಒಂದು ರೀತಿಯಲ್ಲಿ ಕತ್ತಲೆಯಾಗಿ ಕಾಣಿಸ್ತಾ ಇತ್ತು. ಆದರೆ ಈ ಕತ್ತಲೆಯನ್ನು ಒಂದು ರೀತಿಯ ಸುಮಧುರವಾದ ಬೆಳಕು, ಹಿತವಾದಂತಹ ಬೆಳಕಿನಿಂದ ಬೆಳಗುವಂತಹ ಹಿಮಕರನ ಉದಯ. ಇವಳ ಮುಖವನ್ನು ನೋಡಬಾರದು. ಇಂತಹ ಸೌಂದರ್ಯ. ಜಗತ್ತಿನಲ್ಲಿ ಒಂದು ಮಾತುಂಟು, ವಿದ್ಯೆ ಮತ್ತು ಸೌಂದರ್ಯ ಎರಡು ಜೊತೆಯಾಗಿ ಇರಲಾರದು ಅಂತ. ಆದರೆ ಎಂಥ ವಿದ್ಯೆ, ಶ್ರುತಿಬದ್ಧವಾದಂತಹ ಗಾನ, ಅದು ಈ ಸೌಂದರ್ಯದ ರಾಶಿಯಿಂದ ಹೊರಬರುತ್ತಿರುವಂತಹ ಗಾನ. ಇವಳ ಸೌಂದರ್ಯವನ್ನು ವರ್ಣಿಸುವುದಕ್ಕೆ ನನಗೆ ಪದಗಳೇ ಸಾಲದು. ಛೆ, ಸುದೀರ್ಘವಾದಂತಹ ದಶಕಗಳ ಕಾಲದ ಏಕಾದಶಿ ವ್ರತವನ್ನು ಆಚರಿಸಿದರು. ನನ್ನ ಮನಸ್ಸಲ್ಲಿ ಎದುರುಗಿರುವಂತಹ ಈ ಮೋಹಕವಾದಂತಹ ಹೆಣ್ಣಿನ ಬಗ್ಗೆ ಒಳಗಿನಿಂದ ಮಧುರವಾದ ಭಾವನೆಗಳು ಹುಟ್ಟುತ್ತಾ ಇದ್ದಾವೆ ಅಂತ ಹೇಳಿದರೆ, ಎದುರಿಗಿರುವಂತಹ ರೂಪದ ರಾಶಿ ಎಷ್ಟು ಆಕರ್ಷಣೀಯವಾಗಿದೆ. ಆ ಆಕರ್ಷಣೆಗೆ ನಾನು ಒಳಗಾದನಲ್ಲ, ಸರಿಯೇ ತಪ್ಪೇ ಅದು ಬೇರೆ ವಿಚಾರ. ಆದರೆ ಸಂಭವಿಸಿತು. ಮನುಷ್ಯ ಸಹಜವಾದದ್ದೇ ಅಲ್ವೇ? ನನ್ನನ್ನೇ ನಾನು ವಿಮರ್ಶೆ ಮಾಡಿಕೊಂಡ್ರೆ ಇಂದ್ರಿಯಗಳು ಸುಖಕ್ಕಾಗಿ ಹಾತೊರೆಯುತ್ತಾ ಇರುವುದಂತೂ ಪ್ರತಿಯೊಂದು ಮನುಷ್ಯನಲ್ಲಿಯೂ ಕಾಣುವಂಥದ್ದೇ. ಮನಸ್ಸಿನಿಂದ ನಿಗ್ರಹಿಸಬೇಕು ಅಂತ ನಾನು ಬಯಸಿದರೂ ನಿಗ್ರಹಿಸಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ, ನನ್ನ ಎದುರಿಗಿರುವಂಥ ವಸ್ತುವಿನಲ್ಲಿರುವಂಥ ಆಕರ್ಷಣೆ ಅದು ಕೇವಲ ಆಕರ್ಷಣೆ ಅಲ್ಲ, ಅದು ಒಂದು ರೀತಿಯ ದಿವ್ಯತೆ ಅಂತ ನಾನೇ ತೀರ್ಮಾನ ಮಾಡಿದ್ದೇನೆ. ಮನವನ್ನು ಪ್ರಗ್ರಹಿಸಬೇಕಾದದ್ದು ಅಥವಾ ಪ್ರಗ್ರಹ ರೂಪದಲ್ಲಿ ನಿಗ್ರಹಿಸಬೇಕಾದದ್ದು ಎರಡೂ ಆಗಿದ್ದರೂ ಮನುಷ್ಯ ಅಂತ ಹೇಳಿದ್ರೇನು? ಆತ್ಮ ಮನಸ್ಸು ಇಂದ್ರಿಯಗಳಿಂದ ಭೋಕ್ತನಾದವರೇ ಮನುಷ್ಯ. ಆತ್ಮೇಂದ್ರಿಯ ಮನೋಯುಕ್ತಂ ಅಲ್ವೇ, ಭೋಕ್ತೆ ತ್ಯಾಹುರ್ ಮನೀಷಿಣ. ಮನುಷ್ಯ ಅಂತ ಹೇಳಿದ್ರೆ ಅಷ್ಟೇ. ಹಾಗಾದ್ರೆ ಛ, ಹಾಗಾದ್ರೆ ಮಾನಿನಿಯೇ ಇವಳು, ಮಾನಿನಿಯೇ.
ಪರಿಗಿಸಲು ಮಾನಿನಿಯೇ ನಿಜ ನಿಜ. ಆ ಆ ಆ ಪರಿಗಿಸಲು ಮಾನಿನಿಯೇ ನಿಜ ನಿಜ ಸರಸಿಜಾಸನ ಸೃಷ್ಟಿ ಮಹಿಮೆಗಳ ಸರಸಿಜಾಸನ ಸೃಷ್ಟಿ ಮಹಿಮೆಗಳ ಅರಿಯೆ ನಿಂತಿ ಬಡೆ ಸಗಿದನೋ ಅರಿಗೆ ನಿಂತಿ ಬಡೆ ಸಗಿದನು ಎಂದರಸ ನೆಚ್ಚರಗೊಂಡನು ಎಂದರಸ ಎಚ್ಚರಗೊಂಡನು ಅಚ್ಚರಿಗೊಂಡನು.
ಸೃಷ್ಟಿಗೆ ಕಾರಣಕರ್ತನಾದಂತಹ ಬ್ರಹ್ಮ, ಆತನ ಕೈಚಳಕವನ್ನು ಛೇ ಕಾಣಬಾರದೆ. ನೋಡಿದರೆ ಯಾವುದೇ ನ್ಯೂನ್ಯತೆಗಳನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲದಂತಹ ರೂಪ.
ಹಾಗಾದ್ರೆ ಇವಳು ಇಲ್ಲಿಯವಳೇ? ಇಲ್ಲಿಯವಳೇ ಆದರೆ ಈ ಕಾಡಲ್ಲಿ ಯಾಕಿದ್ದಾಳೆ? ನಮ್ಮ ಪ್ರಪಂಚದ ಯಾವುದೇ ಸ್ತ್ರೀ ಆದರೂ ಈ ಕಾಡಿನಲ್ಲಿ ಒಬ್ಬಂಟಿಯಾಗಿ ಇರುವುದಕ್ಕೆ ಸಾಧ್ಯವೇ? ನಾ ಸ್ತ್ರೀ ಸ್ವಾತಂತ್ರ್ಯಮರ್ಹಸಿ. ಸಣ್ಣದರಲ್ಲಿ ತಂದೆ ತಾಯಿಗಳ, ಯೌವನದಲ್ಲಿ ಪತಿಯ ಮತ್ತು ವೃದ್ಧಾಪ್ಯದಲ್ಲಿ ಮಕ್ಕಳ ಆರೈಕೆಯಲ್ಲಿರಬೇಕಾದಂತಹ ಸ್ತ್ರೀ ಕಾಡಿನಲ್ಲಿ ಒಬ್ಬಳೇ ಇದ್ದಾಳೆ ಅಂತ ಹೇಳಿದರೆ ಆಲೋಚಿಸಿದರೆ ಒಂದು ಚೋದ್ಯವೇ ಇದು. ಆದರೆ ಒಬ್ಬ ಅರಸನಾಗಿ ಇದು ಏನು ಯಾಕೆ ಎನ್ನುವುದನ್ನು ತಿಳಿಯುವುದು ನನ್ನ ಕುತೂಹಲ. ಕೇವಲ ಕುತೂಹಲ ಅಲ್ಲ, ಸಾಮರ್ಥ್ಯವು ನನ್ನಲ್ಲಿ ಇರುವುದರಿಂದ. ಯಾರಿರ್ಬೋದು ಈ ಮಧುಮಾಸದಲ್ಲಿ ಕಂದರ್ಪನ ಅರಸಿ ವನವಿಹಾರಕ್ಕಾಗಿ ಬಂದಿರಬಹುದೇ? ಅಲ್ಲ, ಆ ಸಾಕ್ಷಾತ್ ಪರಮೇಶ್ವರನ ಸತಿಯಾದಂತಹ ಮಹಾಮಾತೆ, ಸದಾ ಸ್ಮಶಾನವಾಸಿಯಾದಂತಹ ಆ ಪರಮೇಶ್ವರನನ್ನು ಬಿಟ್ಟು ಒಂದರ್ಥದಲ್ಲಿ ಬದಲಾವಣೆಯನ್ನು ಬಯಸಿ, ಬಿಟ್ಟಂದ್ರೆ ಬಿಟ್ಟಲ್ಲ, ವನವಿಹಾರಕ್ಕಾಗಿ ಬಂದು ಸಾಧ್ಯವೇ ಅಲ್ಲ. ಆ ದೇವೇಂದ್ರನ ಮಡದಿಯಾದಂತಹ ಶಚೀದೇವಿ ನಿರಂತರವಾದಂತಹ ದಾನವರ ದಾಳಿಯಿಂದ ಓಡುತ್ತಿರುವಂತಹ ದೇವೇಂದ್ರನನ್ನು ಹಿಂಬಾಲಿಸಲಾರದೆ ಇಲ್ಲಿಗೆ ಬಂದಿದ್ದಾಳು. ಆಗಿರ್ಲಿಕ್ಕಿಲ್ಲ. ಆ ಚಿಹ್ನೆಗಳು ಯಾವುದು ಅವಳಲ್ಲಿ ನನಗೆ ಕಾಣುತ್ತಾ ಇಲ್ಲ. ಅವರೆಲ್ಲರೂ ಮಾಂಗಲ್ಯವತಿಯರು. ಹತ್ತಿರ ಹತ್ತಿರ ಬಂದು ಸೂಕ್ಷ್ಮವಾಗಿ ನೋಡಿದರೆ ಒಬ್ಬ ಮಾಂಗಲ್ಯವತಿಗೆ ಬೇಕಾದಂತಹ ಯಾವುದೇ ಸುವಸ್ತುಗಳು ಇವಳಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾದರೆ ವಿವಾಹಿತಳಲ್ಲ. ಶಬ್ದ ಕೇಳಿದೆ, ರೂಪವನ್ನು ನೋಡಿ ಆಗಿದೆ. ಹಾಗಾದರೆ ಮನಸ್ಸಲ್ಲಿ ಸ್ಪರ್ಶದ ಬಯಕೆ ಬಂದಿದೆ. ಹಾಗಾದರೆ ಇದನ್ನು ನಾನೇ ಅದುಮಿಡುವುದು, ಮನಸ್ಸಲ್ಲಿ ಬಂದಂತಹ ಭಾವನೆಗಳನ್ನು ಅದುಮಿಡುವ ಅಗತ್ಯ ಇಲ್ಲ. ರಾಜನಾದವನಿಗೆ ಹೇಳಿದ್ದಾರೆ, ಎಷ್ಟು ಬೇಕಾದರೂ ಮದುವೆ ಆಗಬಹುದು ಅಂತ. ಯಾಕೆ ಸಾಕುವ ಸಾಮರ್ಥ್ಯ ಉಂಟು ಅಂತಲ್ಲ. ರಾಜನು ತನ್ನದ್ದಾದಂತಹ ಇಂದ್ರಿಯದ ಸುಖಗಳನ್ನು ಎಷ್ಟು ಬೇಗ ಕಳ್ಕೊಳ್ತಾನೋ ಲೋಕಕ್ಕೆ ಅಷ್ಟು ಒಳ್ಳೆಯದು. ಹಾಗಾಗಿ ಅವಳನ್ನು ಸಮೀಪಿಸಿ ಅವಳಲ್ಲೇ ಅವಳ ವೃತ್ತಾಂತವನ್ನು ಕೇಳಿ ಅವಳನ್ನು ನನ್ನವಳಾಗಿಸಿಕೊಳ್ಳುವಲ್ಲಿ ನಾನು ಸಫಲನಾದರೆ ನಾನು ಸಾರ್ಥಕ ಜೀವನವನ್ನು ನಡೆಸಿದೆ ಎನ್ನುವ ಭಾವ ನನ್ನಲ್ಲಿ ಬರಬಹುದು. ಅಂತಹ ಆಕರ್ಷಣೆ ಅತ್ತ ಕಡೆಯಿಂದ ಕಾಣುತ್ತಾ ಉಂಟು. ಆದ್ರಿಂದ ಆಕೆಯನ್ನು ಮಾತಾಡಿಸುವುದಕ್ಕೆ ಮುಂದಾಗುತ್ತೇನೆ, ಮಾತಾಡಿಸುವುದಕ್ಕೆ ಮುಂದಾಗುತ್ತೇನೆ.
ಒಂದು ಸಣ್ಣ ಗೊಂದಲ ಆಯಿತು, ಅದಕ್ಕೆ ಕ್ಷಮಿಸಿ. ಎರಡು ಪದ್ಯಗಳನ್ನು ಸೂಚಿಸಿತ್ತು. ಅದು ಈ ಯಕ್ಷಗಾನ ಪ್ರಸಂಗಕೋಶದಲ್ಲಿ ಆಗುವಾಗ ಅದರಲ್ಲಿ ಒಂದು ಪದ್ಯ ಬಹುಶಃ ಯಾವುದೋ ಒಂದು ಕಾರಣಕ್ಕೆ ಎಡಿಟ್ ಆಗಿದೆ. ಅದು ನಿಮಗೆ ಸಿಕ್ಕಿದೆ ಅಂತ ನಮ್ಮ ಭಾವದಲ್ಲಿದ್ದದ್ದು. ನಾವು ಹಿಂದೆ ಪ್ರಿಂಟ್ ಆದ ಪ್ರತಿಯಲ್ಲಿ ಆ ಪದ್ಯ ಉಂಟು. ಎರಡು ಆ ಪದ್ಯಗಳು ಸ್ವಲ್ಪ ಗೊಂದಲ ಹಿಮ್ಮೇಳದವರಿಗೂ ಅರ್ಥಧಾರಿಗಳಿಗಾಯಿತು. ಆ ಪರಿಗಣನೆ ಇಟ್ಟು ಹೇಳೋದು ವರ್ಣನೆ ಅಂತ. ನಾವು ಯಾಕೆ ಇದನ್ನು ಇಟ್ಟಿದ್ದೇವೆ ಅಂದರೆ, ಹಿಂದಿನ ಅರ್ಥಧಾರಿಗಳ ಅರ್ಥಗಾರಿಕೆಯನ್ನು ಹೆಚ್ಚು ಕೇಳಿದರೆ ನಮಗದು ಸ್ಪಷ್ಟ ಆಗ್ತದೆ. ನಾವು ಮಾಡಿದ ಒಂದು ಸನ್ನಿವೇಶದ ವರ್ಣನೆಯಿಂದ ನಮ್ಮ ಕಾವ್ಯಾಭ್ಯಾಸ, ನಮ್ಮ ವ್ಯುತ್ಪತ್ತಿ ಅಂತ ಅದನ್ನು ಶಾಸ್ತ್ರೀಯವಾಗಿ ಏನು ಹೇಳ್ತೇವೆ, ಅದು ಪ್ರಕಟವಾಗ್ತಾ ಇತ್ತು. ಅದು ಸಂಸ್ಕೃತ ಕಾವ್ಯ ಇರ್ಬೋದು, ಕನ್ನಡ ಕಾವ್ಯ ಇರ್ಬೋದು, ಅಥವಾ ಅನ್ಯಾನ್ಯ ಭಾಷೆಗಳನ್ನು ನಮ್ಮ ಭಾಷೆಯಲ್ಲಿ ಅದನ್ನು ಒಗ್ಗಿಸಿಕೊಂಡು ಬಳಸಿಕೊಂಡ್ರೆ ಒಂದು ಹೆಣ್ಣನ್ನು ವರ್ಣಿಸುವಾಗ ಎಲ್ಲಿಂದಲೂ ಅದಕ್ಕೆ ಸೋರ್ಸನ್ನು ನಾವು ತಗೊಳ್ಬೋದು. ಹಾಗೆ ವರ್ಣನೆ ಮಾಡುವಾಗ ಈಗ ಏನಾಗಿದೆ ಅಂದರೆ, ಈಗ ನಾವು ಹೇಳಿದ್ದನ್ನೇ ಇಂಟ್ರಸ್ಪೆಕ್ಟ್ ಮಾಡ್ತಾ ಹೇಳುವುದಾದರೆ ಎಲ್ಲರ ಅರ್ಥವೂ ಒಂದು ಏಕಪ್ರಕಾರವಾಗುವುದಕ್ಕೆ ತೊಡಗಿದೆ. ನಾನು ಹೆಸರು ಹೇಳುವ ಉದ್ದೇಶದಿಂದ ಹೇಳ್ತಾ ಇಲ್ಲ. ಒಂದು ಎರಡು ಜನರೇಷನ್ ಹಿಂದಿನ ಅರ್ಥವನ್ನು ನಾವು ಗಮನಿಸಿದರೆ, ಒಂದು ಕಡೆಯಿಂದ ಶೇಣಿಯವರು, ಪೆರ್ಲ ಪಂಡಿತರು, ರಾಮದಾಸ್ ಸಾಮಗರು, ತೆಕ್ಕಟ್ಟೆ ಆನಂದರಾಯ ಶೆಣೈಯವರು, ಹೀಗೆ ಪಕ್ಕನೆ ಹೆಸರು ನೆನಪಾದ ಹೆಸರುಗಳು, ಇವರ ಶೈಲಿಯಲ್ಲಿದ್ದ ವೈವಿಧ್ಯವನ್ನೊಮ್ಮೆ ಗಮನಿಸಿ. ಒಬ್ಬರ ಹಾಗೆ ಇನ್ನೊಬ್ಬರದ್ದಲ್ಲ. ನಮಗಿಷ್ಟ ಆಗುವುದು ಇಷ್ಟ ಆಗದಿರುವುದು ಅದು ವೈಯಕ್ತಿಕ ಅಭಿರುಚಿಗೆ ಬಿಟ್ಟದ್ದು. ಅವರು ಮುನ್ನಡೆಸ್ತಾ ಇದ್ದ ವಿಧಾನ, ಅವರ ಅರ್ಥಗಾರಿಕೆಯನ್ನು ನೆರವೇರಿಸ್ತಾ ಇದ್ದ ವಿಧಾನ, ಅದಕ್ಕೆ ಬಳಸ್ತಾ ಇದ್ದ ಆಕರಗಳು, ಸಾಹಿತ್ಯಗಳು ಆಯಾ ಶೈಲಿಯಲ್ಲಿ ಈ ವರ್ಣನೆಯ ಮೊದಲಾದದ್ದು ಬರುವಾಗ ಅದರಲ್ಲಿದ್ದಂತಹ ಸ್ವಾರಸ್ಯ, ಇದೆಲ್ಲವನ್ನು ಗಮನಿಸಿದರೆ ಈಗ ಏನಾಗಿದೆ ಅಂದರೆ, ಅದು ಏಕತಾನತೆ ಬರುವುದಕ್ಕೆ ಕಾರಣ ಏನು ಅಂದರೆ, ನಾವು ಪಕ್ಕನೆ ವಿಶ್ಲೇಷಣೆಗೆ ಇಳಿದು ಬಿಡ್ತೇವೆ ಯಾವ ವಿಷಯವನ್ನು ಕೂಡ. ನಿಮ್ಮ ಅರ್ಥದಿಂದಲೇ ಉದಾಹರಣೆಯನ್ನು ಉಲ್ಲೇಖಿಸಿ ಹೇಳುವುದಾದರೆ, ನಿರಂತರ ಏಕಾದಶಿ ವ್ರತ ಮಾಡ್ತಾ ಇದ್ದವನು ನಾನು ಇವಳಿಗೆ ಇವಳ ಸೌಂದರ್ಯಕ್ಕೆ ವಿವಶನಾದೆ. ಸರಿ, ವಿಷಯ ಸರಿ ಇದೆ. ಅಲ್ಲಿ ಆ ಪ್ರಜ್ಞೆ ಜಾಗೃತ ಆಗಬಾರದು. ಮೋಹಿನಿಯ ವಿಷಯದಲ್ಲಿ ಆ ಪ್ರಜ್ಞೆ ರುಕ್ಮಾಂಗದನಿಗೆ ಜಾಗೃತ ಆಗುವುದು ಎಲ್ಲಿ ಅಂದರೆ, ಏಕಾದಶಿಯನ್ನು ಭೇದಿಸುವುದಕ್ಕೆ ಅವಳು ಹೇಳಿದಾಗ. ಅಲ್ಲಿವರೆಗೆ ಒಂದು ಹಂತದಲ್ಲಿ ಮುಗ್ಧನಂತೆ ಅವ ವಿವಶನಾಗುವುದು ಆ ಸೌಂದರ್ಯಕ್ಕೆ. ಎಲ್ಲ ಇರುವಾಗಲೂ ಅದಲ್ಲ, ಇದು ಬೇಕು ಅಂತ ಇವಳನ್ನು ಕರ್ಕೊಂಡು ಹೋಗುವುದು. ಆ ಆಕರ್ಷಣೆಗೆ ಒಳಗಾದ ಘಟ್ಟದಲ್ಲಿ ನಾವು ಮನೋವಿಶ್ಲೇಷಣೆಗೆ ತೊಡಗಿದರೆ ಅದು ತುಂಬ ಏನಾಗ್ತದೆ ಅಂತ ನೀವೇ ಆಲೋಚನೆ ಮಾಡಿ. ತುಂಬ ವಿಶ್ಲೇಷಣೆ ಮಾಡಿದಷ್ಟು ಇದು ಸರಿಯಲ್ಲ ಅಂತ ಕಾಣಬೇಕು ಅವನಿಗೆ, ಅದರ ನ್ಯಾಚುರಲ್ ಪ್ರೊಸೆಸ್ಸಲ್ಲಿ.
ಆಗ ಮತ್ತೆ ಆ ಪ್ರಣಯಕ್ಕೋ ಅವಳಲ್ಲಿ ಅಪೇಕ್ಷೆ ವ್ಯಕ್ತಪಡಿಸುವುದಕ್ಕೋ ಮುಂದಿನ ಸಂವಾದಕ್ಕೋ ಸಂದರ್ಭ ಹುಟ್ಟುವುದಿಲ್ಲ. ಆದ್ದರಿಂದ ಇಲ್ಲಿ ವರ್ಣನೆ ಮಾಡುವಾಗ ಅದಕ್ಕೆ ವಿವಶದಾಗಿ ಅದನ್ನು ಪ್ರಾಕೃತಿಕವಾಗಿ ಗಿಡಮರಗಳನ್ನು ಬಳಸಿಕೊಂಡು ಬೇರೆ ಬೇರೆ ರೂಪಕಗಳ ಮೂಲಕವಾಗಿ ಹೇಗೆ ಬಳಸುವುದು ಅದನ್ನು ನೀವು ಬಳಸಿದ್ದೀರಿ. ಇದರಲ್ಲಿ ಪ್ರಸಂಗ ಸಾಹಿತ್ಯದಲ್ಲಿ ಇದ್ದಂತಹ ರೂಪಕಗಳನ್ನು ಬಿಂಬಗಳನ್ನು ಬಳಸಿಕೊಂಡು ನೀವು ಹೇಳಿದ್ದೀರಿ. ಅದಕ್ಕೆ ಹೆಚ್ಚು ಪ್ರಯತ್ನ ಪಡಬೇಕು ಅಂತ ನನಗೆ ಕಂಡದ್ದು.
ಅದೇ ನನಗೂ ಅನ್ನಿಸಿದ್ದದುವೇ. ಒಂದು, ತನ್ನ ಏಕಾದಶಿ ವ್ರತ ಅವನಿಗೆ ನೆನಪಾಗಲೇಬಾರದು. ತಾನೊಂದು ಮನೋಸಂಯಮವನ್ನು ಹೊಂದಿದವ, ನನ್ನನ್ನು ಮರಳು ಮಾಡುವ ಸೌಂದರ್ಯ ಇದು ಅಂತ ಕಂಡ್ರೆ ಅವನಿಗೆ ತನ್ನಷ್ಟಕ್ಕೆ ಜಾಗೃತಿ ಮೂಡಲೇಬೇಕಲ್ಲ, ಅವ ಆಕರ್ಷಿತನಾಗಲಿಕ್ಕೆ ಇಲ್ಲ. ಮತ್ತೊಂದು, ಕಥಾ ಸ್ವರೂಪಕ್ಕೆ ಅದು ದೊಡ್ಡ ಹೊಡೆತ, ಅಲ್ಲಿ ಅದು ನೆನಪಾಗಲಿಕ್ಕಿಲ್ಲ ಅವನಿಗೆ ಏಕಾದಶಿ ಇವರು ಹೇಳಿದಾಗೆ ಅದು ಕೊನೆಗೆ ಅಲ್ಲೇ ನೆನಪಾಗಬೇಕು. ಇನ್ನೊಂದು ಪ್ರಧಾನವಾಗಿ ಈಗ ನಿಮ್ಮ ಅರ್ಥವಂತಲ್ಲ, ಒಟ್ಟು ಈಗ ಇವರು ಹೇಳಿದಾಗೆ ಕಾಣುವುದಾಗೆ ನಾನು ಸೇರಿದಾಗೆ ಎಲ್ಲ ವರ್ಣನೆ ಮಾಡುವುದು ಅದೇ ಒಂದೇ ದೃಷ್ಟಿ. ದೇವೇಂದ್ರನ ಹೆಂಡತಿಯ, ಕೈಲಾಸದ ಪಾರ್ವತಿಯ, ಲಕ್ಷ್ಮಿಯ, ಅಂದರೆ ಇದೊಂದು ಹಾಗೆ ಅದೇ ಬಂದು ಹೋಗಿದೆ. ಇಲ್ಲಿ ಪದ್ಯದ ಸಾಹಿತ್ಯವೇ ವರ್ಣನೆಗೆ ಸಾಕಾಗುವುದಿಲ್ಲ. ಅದರಲ್ಲಿ ಅವರೆಷ್ಟು ಒಂದು ಎರಡು ಗೆರೆಯಲ್ಲಿ ಒಂದು ವರ್ಣಿಸಲಿಕ್ಕೆ ಏನೋ ಒಂದು ವಿಷಯವನ್ನು ಇಟ್ಟಿರ್ತಾರೆ. ಸರಸಿಜಾಸನ ನೂತನ ಸೃಷ್ಟಿಯ, ಈ ಶಬ್ದವನ್ನು ಹಿಡ್ಕೊಂಡು ನಾವು ಬೆಳೆಸಬೇಕಷ್ಟೆ. ಅದು ಯಾಕೆ ಸರಸಿಜಾನದು ನೂತನ ಸೃಷ್ಟಿ ಆಗ್ತದೆ, ಮತ್ತೊಂದು ಏನಿದು ಹಿಮಕರ ನೂದಿಸಿದನೆ ವನದಲ್ಲಿ, ಹಾಗೆಲ್ಲ ಶಬ್ದಗಳೊಂದು ನಮಗೆ ಮುಂದುವರಿಲಿಕ್ಕೆ ಬೇಕಾದಷ್ಟನ್ನು ಅವರು ಇಟ್ಟಿದ್ದಾರೆ. ಇದನ್ನು ಮತ್ತೆ ನಾವು ಬೇಕಾದ ಹಾಗೆ ಬೆಳೆಸಿಕೊಂಡು ಹೋಗಬೇಕು. ಕೇವಲ ಅವಳ ಮುಖ ಮಾತ್ರ ಚಂದ್ರ ಅನ್ನುವ ಭಾವದಿಂದಲೇ ಸ್ವೀಕರಿಸಬೇಕಾದದ್ದಿಲ್ಲ. ಇಡೀ ಅವಳದ್ದಾದ ಆಯಾಕೃತಿಯ ಚಂದ್ರನ ಪರಿಣಾಮವನ್ನು ಕೊಡ್ತಾ ಇದೆ. ಹಿಮಕರನ್ನು ಉದಿಸಿದನೆ ಅಂದರೆ ಅದು ಮುಖಕ್ಕೆ ಮಾತ್ರ ಸಂಬಂಧಿಸಿ ಅಂತಲೂ ನಾವು ತೆಕ್ಕೊಳ್ಬೇಕಾದದ್ದಲ್ಲ, ಇಡೀ ಆ ಅನುಭವವನ್ನು ಕೊಡ್ತದೆ. ಚಂದ್ರನದ್ದಾದ ವಿಶೇಷ ಗುಣ ಏನು ಕೇಳಿದರೆ ತಣುಪನ್ನು ಕೊಡ್ತದೆ. ಇದು ಮಧ್ಯಾಹ್ನದ ಹೊತ್ತು, ಬಿಸಿಲು ಹೊಡೀತದೆ, ಆದರೂ ನನ್ನ ಹೃದಯಕ್ಕೆ ತಂಪು ಕೊಡ್ತಾ ಉಂಟು. ಹಾಗಿದ್ರೇನು ಚಂದ್ರ ಹುಟ್ಟಿದ ನಾವು, ಹೀಗೆಲ್ಲ ಬೇರೆ ಬೇರೆ ವಿಧಾನದಿಂದ ಕೊಂಡೋಗ್ಲಿಕ್ಕೆ ಆಗ್ತದೆ. ಅಥವಾ ಸರಸಿಜಾಸನನ ನೂತನ ಸೃಷ್ಟಿ, ಸರಸಿಜಾಸನ ಅಂತ ಉಂಟು, ಅಲ್ಲಿಗೆ ನಮಗೆ ಈ ಸರೋಜವನ್ನು ತೆಕ್ಕೊಂಡು ಇದೊಂದು ನೂತನ ಸೃಷ್ಟಿಯ ಕಡೆಗೆ ವನಜ ಅಂತ ಅದಕ್ಕೆ ಹೆಸರುಂಟು. ವನಜ ಅಂದರೆ ನೀರಿನಲ್ಲಿ ಹುಟ್ಟುದು ಅಂತ ಅಲ್ವ, ಈಗ ವನದಲ್ಲಿ ಹುಟ್ಟುದು ಅಂತ ಮಾಡಿದನು ಬ್ರಹ್ಮ, ಹೊಸ ಸೃಷ್ಟಿ ಮಾಡಿದನು ಕಡೆಗೆ. ಹೀಗೆಲ್ಲ ಬೇರೆ ಬೇರೆ ವಿಭಾಗದಿಂದ ಕೊಂಡೋಗ್ಲಿಕ್ಕೆ ಆಗ್ತದೆ. ಮತ್ತು ಅಂಗಾಂಗ ಶೃಂಗಾರಗಳ ಕುರಿತಾಗಿಯೂ ಸ್ವಲ್ಪ ವರ್ಣನೆಯನ್ನು ಮಾಡಬೇಕು. ವರ್ಣನೆ ಮಾಡುವ ಕಾಲದಲ್ಲಿ ಅದು ಅವಳ ಕೇಶ, ಮುಂಗುರುಳು, ಮುಖ, ಮೂಗು, ಕಣ್ಣು, ಕಿವಿ ಇದರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಹೇಳಿ ಅದು ಯಾಕೆ ಅನ್ನೋದರ ಬಗ್ಗೆ ಒಂದು ವಿವರ ಕೊಟ್ಟು ಹಾಗೆ ಹೋಗಬೇಕು. ಇವನಿಗೆ ಆದ ಅನುಭವ ಹೇಳಲಿಕ್ಕಿದ್ದ ಜಾಗ ಅಲ್ಲ ಅದು, ಇವನಿಗೆ ಏನಾಗಿದೆ ಅನ್ನುವ ಅನುಭವ ಹೇಳಲಿಕ್ಕಿದ್ದ ಜಾಗ ಅಲ್ಲ. ಅದಕ್ಕೆ ನಂತರದ ಪದ್ಯ ಮಾತನಾಡಿಸುವಾಗಲ್ಲ ಇವನ ಅನುಭವ ಹೇಳಲಿಕ್ಕಿರುವುದು. ಇಲ್ಲಿ ನನಗೇನಾಗಿದೆ ಅನ್ನುವುದಲ್ಲ, ಅವಳನ್ನು ನೋಡಿ ಇವ ಆಕರ್ಷಿತನಾಗಿದ್ದಾನೆ ಅಂತ ಗೊತ್ತಾಗುವುದೇ ಅವಳನ್ನು ವರ್ಣಿಸುವುದರಿಂದ. ವರ್ಣನೆಯನ್ನು ಕೇಳಿ ಓ ಇವ ಆಕರ್ಷಿತನಾಗಿದ್ದಾನೆ ಅಂತ ಧ್ವನಿಸಬೇಕು, ನಾನು ಆಕರ್ಷಿತನಾಗಿದ್ದೇನೆ ಅಂತ ಹೇಳಲಿಕ್ಕಿಲ್ಲ. ಹಾಗೆ ಬಂದರೆ ಚಂದ ಅಲ್ಲ. ನೀವು ಪ್ರಯತ್ನ ಪಟ್ಟಿದ್ದೀರಿ ಒಳ್ಳೆ, ಅದಕ್ಕಲ್ಲ.
ಹೀಗೆ ಒಂದು ಸಾಧ್ಯತೆ ಉಂಟು ಅಂತ ನಾವೊಂದು ನೋಟ ಅಷ್ಟೆ.
ಹೌದು, ಇವನನ್ನು ಮರುಳು ಮಾಡುವುದಕ್ಕೆ ಬೇಕಾಗಿಯೇ ಯಮ ಹೋಗಿ ಬ್ರಹ್ಮಲೋಕದಲ್ಲಿ ಬ್ರಹ್ಮನಿಗೆ ದೂರು ಕೊಟ್ಟ ಕಾರಣಕ್ಕಾಗಿ ಈ ಮೋಹಿನಿಯ ಸೃಷ್ಟಿಯಾಗುವುದಲ್ವ? ಹಾಗಾಗಿ ಏನಿದು ಗಾನ ಏನಿದು, ಅಲ್ಲಿಂದ ತೊಡಗಿ ಇಲ್ಲಿಯವರೆಗೆ ಒಂದು ಶೃಂಗಾರದ ಭಾವ ಉದ್ದೀಪನ ಆಗುವ ಕಾರಣ ಒಂದು, ಮತ್ತೊಂದು ನಿಮ್ಮ ಲಯ ಸ್ವಲ್ಪ ವೇಗ ಆಯಿತು, ಮತ್ತು ಇನ್ನೂ ಮಾಧುರ್ಯ ಬೇಕು ಸ್ವರದಲ್ಲಿ. ಒಂಥರ ಅಧಿಕಾರಯುಕ್ತವಾಗಿ ಮಾತಾಡಿದಾಗಿತ್ತು ನೀವು ಮಾತಾಡುವಾಗ, ಒಂಥರ ಶೃಂಗಾರ ಹೆಚ್ಚಿದ್ರೆ ಒಳ್ಳೆಯದಿತ್ತು ಈ ಭಾವನೆ. ಹಾಗಾಗಿ ಸ್ವಲ್ಪ ನಿಧಾನ, ಸ್ವಲ್ಪ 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 ಏನು ದೇರಾಜ ಸೀತಾರಾಮಯ್ಯನವರು 1954ರಲ್ಲಿ ಒಂದು ಯಕ್ಷಗಾನ ವಿವೇಚನೆ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಅವರು ಹೇಳ್ತಾರೆ, ಯುದ್ಧರಂಗಕ್ಕೆ ಹೋಗುವಾಗ ಆ ರಂಗದ ವರ್ಣನೆ, ಕಾಡಿಗೆ ಹೋಗುವಾಗ ಕಾಡಿನಲ್ಲಿ ಕಾಣುವ ಮರಗಳ ವರ್ಣನೆ, ಸ್ತ್ರೀಯನ್ನು ಕಂಡಾಗುವಾಗ ಆ ಸ್ತ್ರೀ ಸೌಂದರ್ಯದ ವರ್ಣನೆ, ಇದನ್ನು ಸ್ವಲ್ಪ ಸ್ವಲ್ಪ ಆದರೂ ನಾವು ಮಾಡಲೇಬೇಕು ಎದುರು ಕೂತ ಪ್ರೇಕ್ಷಕರ ಮೇಲೆ ಪರಿಣಾಮ ಮಾಡುವುದಕ್ಕೆ ಅಂತ. ಹಾಗೆ ನಿಮ್ಮ ಒಟ್ಟು ಮಾತಿನಲ್ಲಿ ಸ್ತ್ರೀ ಸೌಂದರ್ಯದ ವರ್ಣನೆ ಕಡಿಮೆ ಆಯಿತು. ಮುಂದೆ ಕಾಣಿಸಿದವಳ ಸೌಂದರ್ಯ ಉಂಟಲ್ಲ, ಈಗ ಬರೀ ಪಾರ್ವತಿ ಅಂತ ಹೇಳಿದರೆ ಸಾಕಾಗುವುದಿಲ್ಲ, ಪಾರ್ವತಿ ಬಂದಿರಬಹುದು ಹೇಳಿದರೆ ಸಾಕಾಗುವುದಿಲ್ಲ. ಆ ಸೌಂದರ್ಯದ ವರ್ಣನೆಯನ್ನು ಮತ್ತು ಇವರು ಹೇಳಿದಾಗೆ ಉದಿಸಿದನೆ ಹಿಮಕರನಿದೇನಿದು, ಚಂದ್ರನ ಕಾಂತಿಯೋ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಇನ್ನೂ ಹೆಚ್ಚು ಮಾಧುರ್ಯಯುಕ್ತವಾಗಿ ಹೇಳಿದರೆ ಹೆಚ್ಚು ಪರಿಣಾಮ ಬೀರ್ತದೆ ವರ್ಣನೆಯಾದ ಕಾರಣ.
ಈ ಸೆಷನಿಗೆ ಮಾತ್ರ ಹೇಳ್ತಾ ಇಲ್ಲ ಇನ್ನು ಈ ಮಾತು. ನಾವು ಯಾಕೆ ಇದನ್ನು ಇಟ್ಟಿದ್ದೇವೆ ಅಂದರೆ, ಈಗ ನಿಮಗೆ ಹೀಗೆ ನಾವು ಇಷ್ಟು ಹೇಳಿದೆವು, ನಾವು ಹೇಳಿದರೂ ಅದನ್ನು ಹಾಗಲ್ಲ, ಅದಕ್ಕಿಂತ ಪಾಲಿಶ್ಡ್ ಆಗಿ ಪರ್ಸಾನಿಫೈಡ್ ಆಗಿ ಹೀಗೆ ಪ್ರೆಸೆಂಟ್ ಮಾಡಬಹುದಿತ್ತು ಅಂತ ಹೇಳುವವರಿದ್ದಾರೆ, ಮಾಡಬಲ್ಲವರು ಇದ್ದಾರೆ. ಜನರಲ್ ಕ್ವಶನ್, ಒಂದು ಅರ್ಥಧಾರಿ ಒಳ್ಳೆ ಅರ್ಥ ಹೇಳಲಿಕ್ಕೆ ಏನೇನು ಪ್ರಿಪೇರ್ ಆಗಬೇಕು, ಹೇಗೆಲ್ಲ ಅಂತ. ಈಗ ನಿಮ್ಮ ಅರ್ಥವನ್ನು ಇಟ್ಟುಕೊಂಡು ಅದನ್ನು ನಾವು ವಿವೇಚನೆ ಮಾಡ್ತಾ ಇರೋದು. ಒಂದಷ್ಟು ವರ್ಣನೆಗೆ ಬೇಕಾದದ್ದು. ಈಗ ನಮಗೆ ಅದರಲ್ಲಿ ತುಂಬ ಆಸಕ್ತಿ ಇಲ್ಲದಿರಬಹುದು. ಈಗ ತಾಳಮದ್ದಲೆಯ ಅರ್ಥಧಾರಿಗಳ ಮನೋಧರ್ಮದಲ್ಲೂ ಅದುಂಟು. ಕೆಲವರಿಗೆ ತರ್ಕದಲ್ಲಿ ತುಂಬ ಆಸಕ್ತಿ, ಚರ್ಚೆಯೇ ಅವರಿಗೆ ಬೇಕಾದ್ದು. ಭಾವನಾತ್ಮಕವಾದ ಪ್ರಸ್ತುತಿ, ಭಕ್ತಿಯೋ ಕರುಣೆಯೋ, ಇದು ಹಾಸ್ಯವೋ ಇಂಥದ್ದು. ಶೃಂಗಾರದಲ್ಲಿ ಅನಾಸಕ್ತಿ, ಇದು ಅರ್ಥಧಾರಿಗಳು ತುಂಬ ಜನರಲ್ಲಿ ಪ್ರಕಟವಾಗಿ ಶೃಂಗಾರವನ್ನು ವರ್ಣನೆಯಲ್ಲೋ ಬಾಕಿದ್ದರಲ್ಲೋ ಶೃಂಗಾರದಲ್ಲೋ ಪ್ರಕಟಿಸುವುದಕ್ಕೆ ತುಂಬ ಜನ ಹೇಸುವವರಿದ್ದಾರೆ. ಆದರೆ ಅರ್ಥಧಾರಿ ಅಂತ ಆದ ಮೇಲೆ ಒಂದು ಮಿನಿಮಮ್ ಸಿದ್ಧತೆ ಈ ಎಲ್ಲ ಹಂತದಲ್ಲೂ ಎಲ್ಲ ಘಟಕದಲ್ಲೂ ಬೇಕಾಗ್ತದೆ ಎಂಬುದನ್ನು ಹೇಳಲಿಕ್ಕೆ ಈ ಒಂದು ಅಂಶವನ್ನು ಇಟ್ಟುಕೊಂಡದ್ದು. ನೀವು ಅರ್ಥ ಹೇಳಿಸಿ ನಿಮ್ಮ ಮೂಲಕವಾಗಿ ನಾವಿಷ್ಟು ಮಾತಾಡಿದ ಅಷ್ಟೇ ಬಿಟ್ಟರೆ ನೀವು ಅದನ್ನು ಪರ್ಸನಲ್ ಆಗಿ ತಗೊಳ್ಬೇಕಾಗಿಲ್ಲ. ಅದನ್ನು ಶೃಂಗಾರ ಅಂಶಗಳಿಂದ ಹೆಚ್ಚು ಈ ವರ್ಣನೆಯ ಭಾಗಗಳು ಹೆಚ್ಚು ಬರಬೇಕು.
ಪೀಠಿಕೆ ಬೇಡ ಅಂತ ಹೇಳುವವರಿದ್ದಾರೆ ಕೆಲವರು. ನಿಜವಾಗಿ ಒಂದು ಪಾತ್ರಕ್ಕೆ ಪೀಠಿಕೆ ಅನ್ನೋದು ಕೆಲವಕ್ಕೆ ಬೇಕು, ಸ್ವಲ್ಪ ಆದರೂ ಬೇಕೇ ಬೇಕಾಗ್ತದೆ, ವರ್ಣನೆಯು ಬೇಕಾಗ್ತದೆ ಸ್ವಲ್ಪ. ಅಶ್ಲೀಲವಲ್ಲ.
ಪಾತ್ರೋಚಿತವಾಗಿ ಶೃಂಗಾರವಾದರು. ಈಗ ರುಕ್ಮಾಂಗದನಿಗೆ ಮಾತನಾಡಿದಾಗ ಕೀಚಕನಿಗೆ ಮಾತಾಡಲಿಕ್ಕೆ ಆಗೋದಿಲ್ಲ, ಅಥವಾ ಶೃಂಗಾರ ರಾವಣ ಮಾತಾಡುವಂತಹ ಕ್ರಮ ರುಕ್ಮಾಂಗದನಿಗಲ್ಲ. ದಶರಥ ಕೈಕೇಯಲ್ಲಿ ಮಾಡುವಂತಹ ಸಂಭಾಷಣೆಯ ವಿಧಾನವೇ ಬೇರೆ, ರುಕ್ಮಾಂಗ ಮೋಹಿನಿ ಮಾತನಾಡುವಂತಹ ವಿಧಾನವೇ ಬೇರೆ. ಹೀಗೆಲ್ಲ ವ್ಯತ್ಯಾಸಗಳು ಆದಷ್ಟು ನಾವು ಪ್ರಯತ್ನ ಪಟ್ಟು ಕಾಣಿಸಲಿಕ್ಕೆ ಮುಂದಾಗಬೇಕು ಅಂತ.
ದುಷ್ಯಂತ ಶಕುಂತಲೆ, ಸತ್ಯವಾನ್ ಸಾವಿತ್ರಿ ಪ್ರಾರಂಭದ ಭಾಗ ಶುದ್ಧ ಶೃಂಗಾರದ.
ಹೌದು ಹೌದು, ದುಷ್ಯಂತ ಶಕುಂತಲೆಯದಲ್ಲೂ ಶೃಂಗಾರದ ಒಂದು ಪರಾಕಾಷ್ಠೆಯ ಮಾದರಿ ನಿಜವಾಗಿ ಅಷ್ಟು.
ಮುಂದಿನದ್ದು ಹಾಸ್ಯ ಸಂವಾದ.